ಇದು ಪೂರ್ತಿ ಫಿನಿಶ್ ಆಗಿದೆ. ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ ದಯವಿಟ್ಟು. ಯಪ್ಪ, ಕಾಲು ಊತ ಬಂದ್ರೂ ಮೇಲೆ ತಗೊಂಡು ಕೆಲಸ ಮಾಡ್ತಾಯಿದ್ದೀನಿ ನಾನು ಇವಾಗ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ನೋಡಿ, ಕ್ಯಾಮ್ರದಲ್ಲೂ ಚೆನ್ನಾಗಿ ಕಾಣ್ತಿದೆ, ಮುಂದೆ ಡೈರೆಕ್ಟಾಗಂತೂ ನೋಡಿದ್ರೆ ಫಿದಾಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ಬಂದಿದೆ ಪೇಂಟಿಂಗು. ಸೊ ಇದನ್ನು ರೆಫರೆನ್ಸ್ಗೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿದ್ರೆ ಕಂಪ್ಲೀಟೇ ಆಗ್ತಾಯಿಲ್ಲಪ್ಪ, ತುಂಬ ಟೈಮ್ ಹಿಡಿಯುತ್ತೆ ಈ Kathakali ಮೋಲ್ಡು. ಹ್ಯಾಂಡ್ ಪೇಂಟೆಡು ನಿಧಾನಕ್ಕೆ ಮಾಡಬೇಕು. ಸೊ ಕಷ್ಟ ಆಗಿದೆ. ತುಂಬ ದಿನಗಳಾದಮೇಲೆ ತಾಟಿನಿಂಗು ತಗೊಂಡು ಬಂದೆ. ಆ್ಯಕ್ಚುಲಿ ಇದನ್ನು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಎಲ್ಲ ಅರ್ಧ ಬರ್ಧ ಪೇಂಟಿಂಗ್ ಆಗಿದೆ, ಕಂಪ್ಲೀಟ್ ಇನ್ನೂ ಮಾಡಿಲ್ಲ. ಸೊ ಒಂದು ಕೊರಿಯರ್ ಹಾಕ್ಬೇಕಾಗಿತ್ತು, ಮಣ್ಣು ಕಳ್ಸೋದು. ನೆನ್ನೆ ವೀಡಿಯೋ ಮಾಡೋಕ್ಕೆ ಬಂದಿರೋದ್ರಿಂದ ಕೊರಿಯರು ಮಾಡಲಿಲ್ಲ. ಇವಾಗ ಹೋಗ್ಬೇಕು ಟಿಫನ್ ಮಾಡ್ಕೊಳ್ಳೋಕ್ಕೆ. ಏನು ಬೆಳಗ್ಗೆ ಎದ್ದು ಏನು ಟಿಫನ್ ಮಾಡ್ಕೊಂಡು ತಿನ್ನೋದು ಅನ್ನಂಗೆ ಆಗೈತೆ ಕತೆ. ಈಗ ಇದನ್ನು ಕೊರಿಯರ್ ಮಾಡಿ ಬಂದು ಇದನ್ನು ಕಂಪ್ಲೀಟ್ ಅಂತ ತರಬೇಕು. ಇನ್ನು ಒಂದೇ ದಿನ ಟೈಮ್ ಇರೋದು, ಸ್ಟಾಲ್ ಬಂದೇ ಬಿಡ್ತು. Hi hello good morning. So ದಿನನಿತ್ಯದಂತೆ ಇವತ್ತೂ ವ್ಲಾಗ್ ಸ್ಟಾರ್ಟ್ ಆಗಿದೆ. ಕೊರಿಯರ್ ಹಾಕಿ ಬಂದು ನೆಕ್ಸ್ಟು ಏನು ಕೆಲಸ ಮಾಡ್ಬೋದು. ಇದು ಪೇಂಟಿಂಗ್ ಅಂತೂ ಕಂಪ್ಲೀಟ್ ಆಗ್ತಾಯಿಲ್ಲ. ಈ Kathakali ಮೋಲ್ಡ್ ಇದೆಯಲ್ಲ, ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಮೂರು ದಿನದಿಂದ ಒಂದು ಸ್ವಲ್ಪ ಪೇಂಟ್ ಹಾಕೋದು, ಒಣಗ್ಸೋದು, ಇದೇ ಮಾಡ್ಕೊಂಡು ಕೂತಿದ್ದೀನಿ, ಕಂಪ್ಲೀಟೇ ಆಗಿಲ್ಲ ಇನ್ನೂ. ಸೊ ಇವತ್ತು ಕಂಪ್ಲೀಟ್ ಮಾಡಿ ಒಂದು ಹಂತಕ್ಕೆ ತಗೊಂಡು ಬಂದುಬಿಡ್ಬೇಕು. ಮತ್ತು ಇನ್ನೂ ಒಂದಷ್ಟು ಇಯರಿಂಗ್ಸ್ ಇದ್ದಾವೆ, ಬಟ್ ಇಯರಿಂಗ್ಸ್ ಪೇಂಟಿಂಗ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಯಾಕಂದರೆ ಫುಲ್ಲು ಹ್ಯಾಂಡ್ಮೇಡು, ಲೈನ್ಸ್ ಲೈನ್ಸ್ಗಳಿಗೂ ನಾವು ಪ್ರತಿ ಲೈನ್ಗೂ ನೀಟಾಗಿ ಪೇಂಟಿಂಗ್ ಮಾಡಬೇಕು. ಹೆಂಗೆಂಗೋ ಎದೋ ತದ್ವೋ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ
ದಿನ ಬೆಳಿಗ್ಗೆ ಎದ್ರೆ ಒಬ್ಳಿಗೆ ತಿಂಡಿ ಯಾರು ಮಾಡ್ಕೋತಾರೆ, ಏನು ಮಾಡ್ಕೋಬೇಕಂತಲೇ ತಲೆಗೆ ಓಡಲ್ಲ. ಹಂಗಾಗಿ ಸುಮ್ಮನೆ ಹೊರಗಡೆ ತಿನ್ಬಿಡೋಣ ಇವತ್ತು ಅಂದ್ಬಿಟ್ಟು ಪೇಂಟಿಂಗ್ ಮಾಡ್ಕೊಂಡು ಕೂತ್ಕೊಂಡು ಟೈಮ್ ಆಗಿಬಿಡ್ತು. ಹಂಗಾಗಿ ಇಲ್ಲೇ ತಿನ್ನೋಕೆ ಬಂದೆ. ಸೊ ಪೋಸ್ಟ್ ಆಫೀಸ್ ಹತ್ರ ಬಂದೆ ನಾನು, ಎಂಟನೇ ಮೈಲಿ ಅಂತ ಹೇಳ್ತಾರಲ್ಲ ನಾಗಸಂದ್ರ ಕಡೆ. ಇವತ್ತವರೆಗೂ ವೀಡಿಯೋದಲ್ಲಿ ಸಿಗದೇ ಇರೋರು ಇವತ್ತು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ನನಗೆ ಊಟ ಕೊಡ್ತಾರಲ್ಲ ಸುಕನ್ಯಾ ಅಂತ, ಅವ್ರ ಅತ್ತೆ ಮಾವ ಇವರು. ಸೊ ಅವ್ರ ಅಪ್ಪ ಅಮ್ಮನಿಗಿಂತ ಚೆನ್ನಾಗೇ ನೋಡ್ಕೋತಾರೆ ನಿಜವಾಗ್ಲೂ ಸೊಸೆನ. ನಿಜವಾಗ್ಲೂ ಎಲ್ಲ ಪುಣ್ಯ ಮಾಡಿರಬೇಕು ಇಂಥ ಅತ್ತೆ ಮಾವನ ಕೇಳ್ಕೊಬರೋದಕ್ಕೆ. ನಾಗಸಂದ್ರ ಮೆಟ್ರೋ ಹತ್ರ ಒಂದು ಟೀ ಕಾಫಿ ಒಂದು ಕೈ ಅಂಗಡಿ ಇಟ್ಟಿದ್ದಾರೆ. ಸೊ ಇಲ್ಲಿ ಬಂದಾಗೆಲ್ಲ ಮಾತಾಡ್ಸ್ಕೊಂಡು ಬರ್ತೀನಿ. ಈ ಎಲ್ಲ ಟೆನ್ಷನ್ ಜೊತೆಗೆ ಮನೆಯೂ ಹುಡುಕ್ಬೇಕು, ಅದ್ರ ಜೊತೆಗೆ ಎಲ್ಲೋ ಬಾಗಿಲುಗಳು ಬೇರೆ ಫಿಕ್ಸ್ ಆಗಲ್ಲ, ವಾಶ್ರೂಮಲ್ಲಿ ವೀಲ್ಚೇರ್ ಹೋಗಲ್ಲ, ಇದೇ ಟೆನ್ಷನು. ಮನೆಗಳು ನೋಡಿ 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 ನನಗೂ ತಲೆ ಕೆಟ್ಟು ಕೆರೆ ಹಿಡಿದ್ಬಿಟ್ಟೈತೆ, ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ತುಂಬ ದಿನಗಳಾದಮೇಲೆ ತಾಟಿನಿಂಗು ತಗೊಂಡು ಬಂದೆ. ಆ್ಯಕ್ಚುಲಿ ಇದನ್ನು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಹಂಗಾಗಿ ಎರಡು ಕೆಲಸ ಇತ್ತು, ಮುಗಿಸ್ಕೊಂಡು ಬಂದೆ. ಒಂದು ಮಣ್ಣು ಪಾರ್ಸೆಲ್ ಮಾಡಬೇಕಾಗಿತ್ತು, ಒಂದು ಕೆ ಜಿ ಮಣ್ಣು ಪಾರ್ಸೆಲ್ಲು ಮಾಡಿಬಿಟ್ಟು ಬಂದಿದ್ದೀನಿ ಇವಾಗ.
ಸೊ ಪೇಂಟಿಂಗು ಮಾಡೋಗಿದ್ದೆ, ಸ್ವಲ್ಪ ಒಣ್ಕೊಂಡಿದೆ, ಜುಮ್ಕಗಳೆಲ್ಲ ಒಣ್ಕೊಂಡಿದೆ. ಸೊ ಇವಾಗ ಇದೇ ಥರ ಸೇಮ್ ಅದು ಬರಬೇಕು. ಸೊ ಹಾಗೆ ಪೇಂಟಿಂಗ್ ಮಾಡಬೇಕು. ಇದು ಕಂಪ್ಲೀಟ್ ಮಾಡಲೇಬೇಕಪ್ಪ ಇವತ್ತು ಏನಾದರೂ ಆಗಲಿ.
ಇವತ್ತು ಒಂದೇ ದಿನ ಟೈಮ್ ಇರೋದು, ನಾಳೆ ಎಲ್ಲ ಪ್ಯಾಕಿಂಗ್ ಇರುತ್ತೆ, ಮತ್ತು ನಾಳೆ ಪೇಂಟಿಂಗ್ ಕೆಲಸ ಕಷ್ಟ ಆಗುತ್ತೆ.
ಮೂರು ದಿನದಿಂದ ಈ Kathakali ಮೋಲ್ಡ್ ಮಾಡಿದ್ದೇ ಮಾಡಿದ್ದು. ಆರು ಇದ್ದಾವೆ ರೆಡಿ, ಅಂದರೆ ಆರು ಮೋಲ್ಡ್ ಇದ್ದಾವೆ. ಸೊ ಇದನ್ನು ರೆಫರೆನ್ಸ್ಗೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿದ್ರೆ ಕಂಪ್ಲೀಟೇ ಆಗ್ತಾಯಿಲ್ಲಪ್ಪ, ತುಂಬ ಟೈಮ್ ಹಿಡಿಯುತ್ತೆ ಈ Kathakali ಮೋಲ್ಡು. ಹ್ಯಾಂಡ್ ಪೇಂಟೆಡು ನಿಧಾನಕ್ಕೆ ಮಾಡಬೇಕು. ಸೊ ಕಷ್ಟ ಆಗಿದೆ.
ಪೇಂಟ್ ಮಾಡಿ ಮಾಡಿ ಒಳ್ಳೆ ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಬೆಳಗ್ಗೆಯಿಂದ ತಲೆನೂ ಬಾಚಿಲ್ಲ, ತಲೆ ಕೆಟ್ಟೋಗ್ಬಿಟ್ಟೈತೆ. ಇದ್ಯಾವುದೋ ಇದನ್ನು ಯಾವುದು ಸೆಟ್ ಹೇಳೋಕ್ಕೆ ಬರ್ತಾಯಿಲ್ವಲ್ಲಪ್ಪ, Kathakali ಸೆಟ್ ಮರ್ತೋಗ್ಬಿಡ್ತೈತೆ ಒಂದೊಂದು ಸಾರಿ. ಈ Kathakali ಸೆಟ್ ಮಾಡೋಕ್ಕೆ ಬಂದು ನಿನ್ನೆ ಮೊನ್ನೆಯಿಂದ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ, ಕಂಪ್ಲೀಟ್ ಆಗಿರಲಿಲ್ಲಪ್ಪ. ಇವತ್ತು ಏನಾದರೂ ಅಲ್ಲಿ ಅಂತ ಬೆಳಗ್ಗೆಯಿಂದ ಬರೀ ಇದೇ ಸೆಟ್ಟು ಕೂತಿದ್ದೀನಿ. ಸೊ ಹಂಗಾಗಿ ಟೈಮ್ ಬೆಳಗ್ಗೆ ಒಂದು ಒಂಬತ್ತುವರೆ ಏನೋ ಕೂತಿದ್ದೀನಿ ಅನಿಸುತ್ತೆ. ಮಧ್ಯದಲ್ಲಿ ಆ ಕೆಲಸ ಈ ಕೆಲಸನೂ ಬಂತು. ಸೊ ಅದ್ರ ಜೊತೆಗೆ ಮಾಡಿದ್ದು. ಈಗ ಆಲ್ರೆಡಿ ಎಂಟೂವರೆ ಟೈಮು, ಇವಾಗ ಕಂಪ್ಲೀಟ್ ಅಂತ ಬಂದಿದೆ. ಸೊ ತೋರಿಸ್ತೀನಿ ಇದೆ ನೋಡಿ. ಇದು ಇದು ಸೇಮ್ ಮಾಡೋಣ ಅಂತ ಬಂದೆ, ಬಟ್ ಅದಕ್ಕಿಂತ ಡಿಫ್ರೆಂಟಾಗಿ ಬಂದಿದೆ. ಸ್ವಲ್ಪ ಮಧ್ಯದಲ್ಲಿ ಇನ್ನೊಂದು ವೈಟು ಚುಕ್ಕೆ ಇಡಬೇಕು ಕಣ್ಣಿಗೆ. ಯಾವ್ದು ಫಿನಿಶ್ ಆಗೈತೆ ಅದನ್ನು ತೋರಿಸ್ತೀನಿ. ಇದು ಪೂರ್ತಿ ಫಿನಿಶ್ ಆಗಿದೆ. ಹೆಂಗೆ ಬಂತು ಅಂತ ಕಮೆಂಟ್ ಹಾಕಿ ದಯವಿಟ್ಟು. ಯಪ್ಪ, ಕಾಲು ಊತ ಬಂದ್ರೂ ಮೇಲೆ ತಗೊಂಡು ಕೆಲಸ ಮಾಡ್ತಾಯಿದ್ದೀನಿ ನಾನಿವಾಗ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ನೋಡಿ, ಕ್ಯಾಮ್ರದಲ್ಲೂ ಚೆನ್ನಾಗಿ ಕಾಣ್ತಿದೆ, ಮುಂದೆ ಡೈರೆಕ್ಟಾಗಂತೂ ನೋಡಿದ್ರೆ ಫಿದಾಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ಬಂದಿದೆ ಪೇಂಟಿಂಗು. ಆಮೇಲೆ ನೋಡಿ ಇಲ್ಲಿ ಇಟ್ಟಿದ್ದೀನಿ ಆರು ಟೋಟಲ್ ಮಾಡಿರೋದು ನಾನು, ಎರಡು ನಾಲ್ಕು ಆರು, ಆರು ಪೇಂಟ್, ಆರು ಕಂಪ್ಲೀಟ್ ಪೇಂಟಿಂಗ್ ಅಂತ ತಂದಿರೋದು. ಸೊ ಇದು ಎಲ್ಲ ಜುಮ್ಕಗಳದ್ರ ಜೋಡಿ. ಸೊ ಎಲ್ಲ ಕಲರು ಆ್ಯಡ್ ಮಾಡಬೇಕಲ್ವ, ಹಂಗಾಗಿ ನಾಲ್ಕೈದು ಕಲರ್ ಆ್ಯಡ್ ಮಾಡಿದ್ದೀನಿ ನೋಡಿ. White, yellow, green, red and orange. So ಇಷ್ಟು ಕಲರ್ನು ಈ ಜುಮ್ಕದಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಜುಮ್ಕ ಆರು ಸೆಟ್ಟಿಗೂ ಇದೆ, ಮತ್ತು ಈ ಥರ ಒಂದು ನಾಲ್ಕೈದು ಸೆಟ್ ಮಾಡಿದ್ದೆ, ಅದಕ್ಕೆ ಜುಮ್ಕಗಳು ಪೇರ್ ಮಾಡಿರಲಿಲ್ಲ, ಹಂಗಾಗಿ ಎಕ್ಸ್ಟ್ರಾ ಮಾಡಿದ್ದೀನಿ ಒಂದು ಮೂರು ಜೊತೆ. ಎಲ್ಲದಕ್ಕೂ ಪೇರ್ ಮಾಡಬೇಕು. ಇವತ್ತೇನಾದರೂ ಆಗಲಿ ಕಣ್ಣೆಲ್ಲ ಬರ್ದಾದ್ಮೇಲೆ ವಾರ್ನಿಷ್ ಮಾಡಿ ಇಟ್ಬಿಡ್ಬೇಕು. ಇವತ್ತಿನ ಕತೆ ಮುಗಿಸ್ಬಿಡ್ಬೇಕು ಇದನ್ನು. ಬೇರೆ ಇಯರಿಂಗ್ಸ್ ಎಷ್ಟೊಂದಿದ್ದಾವೆ, ಪೇಂಟ್ ಮಾಡೋಷ್ಟು ಪುಡ್ಸೋತೇ ಇಲ್ಲ, ಹಂಗಾಗ್ಬಿಟ್ಟಿದ್ದೀನಿ.
ಸೊಪ್ಪು ಸಾಂಬಾರು ಕೊಟ್ಟಿದ್ದಾರೆ, ರೈಸ್ ಅವರೇ ಕೊಟ್ಟಿದ್ದರು. ಸೊ ಈಗ ಊಟ ಮುಗಿಸಿ ಮತ್ತೆ ಇನ್ನೊಂದು ಸ್ವಲ್ಪ ಇಯರಿಂಗ್ಸ್ ಪೇಂಟಿಂಗ್ ಮಾಡಬೇಕು. Kathakali ಮೋಲ್ಡ್ ಅಂತೂ ಕಂಪ್ಲೀಟ್ ಆಯಿತು.